ಹಾಯ್, ಹಲೋ, ನಮಸ್ಕಾರ. ಎಲ್ಲ RCB ಫ್ಯಾನ್ಸ್ಗಳು ತಲೆ ಮೇಲೆ ಕೈ ಇಟ್ಟುಕೊಳ್ಳೋ ಸಿಚುವೇಶನ್ ನಿನ್ನೆ ಆಯಿತು. ಏನಪ್ಪ ಅಂದರೆ, ನಮ್ಮ RCB ex player Maxwell Big Bash legally ಹಾವಳಿ match winning one man show ರೀತಿ ಆಡಿದ್ರು. ಬರೋಬ್ಬರಿ 90 ರನ್ ಸಿಡಿಸಿದ್ರು ಜಸ್ಟ್ 52 ಬಾಲ್ಗಳಲ್ಲಿ. ಅದರಲ್ಲಿ 10 ಸಿಕ್ಸು, ಒಂದೊಂದು ಸಿಕ್ಸು ಕೂಡ ಹೆವಿ ದೂರ ದೂರ ಹೋಗ್ತಿತ್ತು. ಮತ್ತು ನಾಲ್ಕು ಫೋರ್ನ ಕೂಡ ಹೊಡೆದಿದ್ದಾರೆ. 173 ಸ್ಟ್ರೈಕ್ ರೇಟಲ್ಲಿ ಬ್ಯಾಟಿಂಗ್ ಆಡಿ ಮ್ಯಾಚ್ ಗೆಲ್ಲಲು ಪ್ರಮುಖ ಕಾರಣ ಆದರು ಮತ್ತು ಪ್ಲೇಯರ್ ಆಫ್ the match ಕೂಡ ಆದರು. ಈ ಕಡೆ ಪಂಜಾಬ್ ಕಿಂಗ್ಸ್ಗೆ ತುಂಬ ಖುಷಿಯಾಗಿರುತ್ತೆ ಮ್ಯಾಕ್ಸ್ವೆಲ್ನ ಕಮ್ಮಿ ಬೆಲೆಗೆ ಆಕ್ಷನಲ್ಲಿ ಖರೀದಿಸಿದ್ದಕ್ಕೆ. ಸೊ ಮ್ಯಾಕ್ಸಿ ಇವಾಗ ಬೆಂಕಿ ಫಾರ್ಮಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಬಟ್ ಬೇಜಾರಾಗಿರೋದು RCBಗೆ. RTMನ ಯೂಸ್ ಮಾಡಿರಬಹುದಿತ್ತಾ ಮ್ಯಾಕ್ಸ್ವೆಲ್ಗೆ ಅಂತ ಕ್ವಶನ್ ಮಾರ್ಕ್ ಕೂಡ ಬಂದಿದೆ. ಸೊ ನೋಡೋಣ, ಮ್ಯಾಕ್ಸಿ ಇದೇ ರೀತಿ ಆಡ್ತಾರ IPLನಲ್ಲಿ ಇಲ್ವಾ ಅಂತ.